ನಮಸ್ಕಾರ ರೀಪ ಎಲ್ಲಾರ್ಗು. ಮೂರನೇ ಕ್ಲಾಸಿಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎರಡು ದಿವಸದಾಗ ಏನಪ್ಪಾ ಇವ ಬರೀ ಎಲ್ಲ ಗೊತ್ತಿದ್ದಿದ್ದ ತಲಿ ತಿಂದ ಅಂತ ಅನ್ಕೋಬೇಡ್ರಿ. ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ, ಅದಕ್ಕ ಅವನ್ನೆಲ್ಲ ಡಿಟೇಲ್ ಆಗಿ ಹೇಳ್ಬೇಕಾಕೈತಿ. ಆಮ್ಯಾಗ car ಕಲಿಯೋಕ್ಕಿಂತ ಮುಂಚೆ ಎಲ್ಲಾ ನೀವು ತಿಳ್ಕೊಳ್ಬೇಕಾಗಿರುವಂತ ವಿಷಯಗಳನ್ನ ಪೂರ್ತಿ ಎಲ್ಲಾ ತಿಳ್ಕೊಂಡ ಆಮೇಲೆ ಮುಂದ ವರಿಬೇಕಾಗ್ತೈತಿ. ಅದಕ್ಕೆ ಅಷ್ಟು ಡೀಟೇಲ್ ಆಗಿ ನಾನು ಅವನ್ನ ವಿಡಿಯೋ ಮಾಡ್ಬೇಕಾತ. ಸೊ ಇವತ್ತ ಕಾರ್ನ ಮೂವ್ ಮಾಡೋನು. car ಮೂವ್ ಮಾಡೋ ಫಸ್ಟ್ ಡೇ ಇವತ್ತ. ಇವತ್ತು car ಮೂವ್ ಮಾಡ್ಬೇಕಂತ ಅಂದ್ರ ನಾ ನಿಮ್ಗೆ ಹೇಳ್ಕೊಟ್ಟಿದ್ದ ಎಲ್ಲ ಒಂದ್ಸತ ರೀಕಾಲ್ ಮಾಡ್ತೀನಿ, ಒಂದ್ಸತ ನೋಡ್ಕೊಂಬಿಡ್ರಿ. ಇದ ಸ್ಟೇರಿಂಗ್ ವೀಲ್ ಏನೈತಲ್ಲ, ಇದ್ರ ಮ್ಯಾಗ ನಾವು ಭಾಳ ಕಂಟ್ರೋಲ್ ಇರ್ಬೇಕ. ಇದೊಂದು ರಿಮೈಂಡರ್, ಲೆಫ್ಟ್ ರೈಟ್ ಅಂತ ಹೇಳಿ ನಿಮಗ್ ಗೊತ್ತಿರ್ಬೇಕು. ಸ್ಟೇರಿಂಗ್ ನೀವು ಕರೆಕ್ಟ್ ಆಗಿ ಗ್ರಿಪ್ ಆಗಿ ಹಿಡ್ಕೋಬೇಕ. ಯಾಕಂತಂದ್ರ ಕೈ ಸ್ಲಿಪ್ ಆಗೋದಾಗ್ಲಿ ಅಥವಾ ನೀವು ಟರ್ನ್ ಮಾಡೋ ಟೈಮ್ದಾಗ ಲೇಟ್ ಆಗಿ ಟರ್ನ್ ಮಾಡಿದ್ರಿ ಅಂತ ಅಂದ್ರ ಕ್ರ್ಯಾಶ್ ಆಗೋ ಚಾನ್ಸಸ್ ಇರ್ತೈತಿ. ಆಮೇಲೆ ಇದು ಮ್ಯಾನುವಲ್ ಟ್ರಾನ್ಸ್ಮಿಷನ್ ನಿಮ್ಗೆ ಹೇಳಿದ್ದ ಐತಿ ನಾನು. ಫಸ್ಟ್ ಗೇರ್, ಸೆಕೆಂಡ್ ಗೇರ್ ಅದನ್ನೆಲ್ಲ ನೀವು ಲಕ್ಷ್ಯ ಇರ್ಬೇಕ. ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ ಹೆಂಗ್ ಹಾಕೋದು ಅಂತ ಹೇಳಿ. ಆಮೇಲೆ clutch clutch brake, accelerator. Clutch ಹೆಂಗ್ ಬಿಡ್ಬೇಕ, ಆಮೇಲೆ ಯಾವ್ದಕ್ಕ ಇದನ್ನ ಗಾಡಿ ಬಂದ್ ಆಗ್ತೈತಿ ಅನ್ನುವಂಥದ್ದು ಎಲ್ಲ ನಿಮಗ್ ತೋರಿಸ್ತೀನಿ. ನಡೀರಿ, ಲೇಟ್ ಮಾಡೋದು ಬೇಡ, ಗಾಡಿ ಸ್ಟಾರ್ಟ್ ಮಾಡೋಣ. ಈಗ ಗಾಡಿ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ರೆ ನಿಮ್ಗೆ ಹೇಳ್ಕೊಟ್ಟಿದ್ದೈತಿ, ಆದ್ರೂ ಒಮ್ಮೆ ರಿಮೈಂಡ್ ಮಾಡತ್ತೀನಿ. ಗಾಡಿ ಇಗ್ನಿಷನ್ ಸ್ಟಾರ್ಟ್, ಗಾಡಿ ಸೆಲ್ಫ್ ಸ್ಟಾರ್ಟ್, ಗಾಡಿ ಸ್ಟಾರ್ಟ್ ಆತ. ಇವಾಗ ಫಸ್ಟಿಗೆ ಏನ್ ಮಾಡ್ಬೇಕಂತೆ ಅಂದ್ರ ಗಾಡಿ ನೋಡ್ರಿ, ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿ ನ್ಯೂಟ್ರಲ್ ಒಳಗ ಐತೋ ಇಲ್ಲೋ. ನ್ಯೂಟ್ರಲ್ ಅಂತ ಅಂದ್ರೆ ನಿಮ್ಗೆ ಹಿಂಗ್ ಮಾಡಿದಾಗ ಫ್ರೀ ಇರ್ತೈತಿ, ಸೆಂಟರ್ ಫ್ರೀ ಇರ್ತೈತಿ, ಇದ ನ್ಯೂಟ್ರಲ್ ಆಗ್ತೈತಿ. ಆಮ್ಯಾಗ ಹ್ಯಾಂಡ್ ಬ್ರೇಕ್ ಐತೋ ಇಲ್ಲೋ, ಆಮ್ಯಾಗ ನೀವು ಹ್ಯಾಂಡ್ ಬ್ರೇಕ್ ರಿಲೀಸ್ ಮಾಡೋಕ್ಕಿಂತ ಮುಂಚೆ ನೀವು ಬ್ರೇಕ್ ಮೇಲೆ ಕಾಲಿಟ್ಟ ಆಮೇಲೆ ಹ್ಯಾಂಡ್ ಬ್ರೇಕ್ ರಿಲೀಸ್ ಮಾಡ್ಬೇಕಾಗ್ತೈತಿ. ಹ್ಯಾಂಡ್ ಬ್ರೇಕ್ ಹಾಕೋಬೇಕಾರ ಜಸ್ಟ್ ಹಿಂಗ್ ಹಾಕ್ಬೇಕ, ಇಳಿಸ್ಬೇಕಾರೆ ಈ ಬಟನ್ ಅನ್ನು ಒತ್ತಿ ಸ್ವಲ್ಪ ಮ್ಯಾಗ್ ಜಕ್ಕಿ ಹಿಂಗ ರಿಲೀಸ್ ಮಾಡ್ಬೇಕಾಗ್ತೈತಿ. ಆ ಬ್ರೇಕ್ ಮೇಲೆ ಕಾಲ್ ಇರ್ಲೇಬೇಕ, ಇಲ್ಲ ಅಂತಂದ್ರ ಗಾಡಿ ಹಿಂದ ಅಥವಾ ಮುಂದ್ ಹೋಗೋ ಚಾನ್ಸಸ್ ಇರ್ತೈತಿ. ಡಿಪೆಂಡಿಂಗ್ ನೀವು ಯಾವ ಸಿಚುವೇಶನ್ ದಾಗ ನಿಲ್ಸಿರ್ತೀರಿ. ಅಥವಾ ನಿಮ್ಮ ಫ್ರಂಟಿಗೆ ಡೌನ್ ಇತ್ತಂತೆ ಅಂದ್ರ ಮುಂದ್ ಹೋಗ್ತೈತಿ, ಆ ಹಿಂದ್ಗಡೆ ಡೌನ್ ಇತ್ತಂದ್ರ ಹಿಂದ್ಗಡೆ ಹೋಗ್ತೈತಿ. ಸೊ ಅದಕ್ಕ ಬ್ರೇಕ್ ಒತ್ತಿ ಹಿಡಿಯೋದು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್. ಬಿಗಿನರ್ಸ್ ಇರ್ತೀರಿ ನೀವು, ಆಮ್ಯಾಗ ಸಡನ್ ಆಗಿ ಪ್ಯಾನಿಕ್ ಆಗಿ ಏನಾತ ಅಂತ ಹೇಳಿ ಅನ್ಕೊಳ್ಳೋ ಮಟ ಅಂದ್ರ ಗಾಡಿ ಟಚ್ ಆಗಿರ್ತೈತಿ. ಸೊ ಅದನ್ನ ಬಾಳ ನೀವು ಲಕ್ಷ್ಯ ಇರ್ಲಿ. ಆಮೇಲೆ ಫಸ್ಟ್ ಗೇರ್ ಹಾಕ್ಬೇಕಂತೆ ಅಂದ್ರ ಇವಾಗ ನಾ ನಿಮ್ಗ ನಾನು ಸ್ಲೀಪರ್ಸ್ ಬಿಟ್ಟು ನಿಮ್ಗೆ ಹೇಳ್ಕೊಡ್ತೇನೆ. ಯಾಕಂತಂದ್ರ ಬಿಗಿನರ್ಸ್ ಕಂಫರ್ಟೇಬಲ್ ಆಗುವಂಗ ನಾವು ಹೇಳ್ಕೊಡ್ಬೇಕಾಗ್ತೈತಿ. ಅದ್ರ ಸಂಬಂಧ ನಾನು ನಾನು ಚಪ್ಪಲ್ ಹಿಂಗ್ ಬಿಟ್ಟ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಆಕ್ಸಿಲೇಟರ್ ನೀವು ನೋಡ್ಬೋದು, ಆರ್ ಪಿ ಎಂ ನೀವು ಎಷ್ಟ್ ಹಿಂಗ ಎಕ್ಸಿಲೇಟರ್ ಮಾಡ್ತಿರಲ್ಲ ಅಷ್ಟ್ ಹಿಂಗ್ ಹೋಗ್ತೈತಿ, ಆರ್ ಪಿ ಎಂ ಜಾಸ್ತಿ ಆಗ್ತಿರ್ತೈತಿ. ಸೊ ಅದಕ್ಕೆ ಎಕ್ಸಿಲೇಟರ್ ಮ್ಯಾಗ ಬಾಳ ಸ್ಮೂತ್ ಆಗಿ ನೀವು ಟಚ್ ಮಾಡ್ಬೇಕಾಗ್ತೈತಿ. ಆಮ್ಯಾಗ ಬ್ರೇಕ್, ಕ್ಲಚ್ ಕ್ಲಚ್ ನೀವು ಗೇರ್ ಹಾಕ್ಬೇಕಂತೆ ಅಂದ್ರ ಕಂಪ್ಲೀಟ್ ಆಗಿ ಕ್ಲಚ್ ಒತ್ತಬೇಕಾಕೈತಿ. ಕ್ಲಚ್ ಒತ್ತಿ ನೀವು ಹ್ಯಾಂಡ್ ಬ್ರೇಕ್ ತೆಗೆದು ಹ್ಯಾಂಡ್ ಬ್ರೇಕ್ ತೆಗೆದು ಫಸ್ಟ್ ಗೇರ್ ನೀವು ಹಿಂಗ್ ಹಾಕಿ, ಆಮೇಲೆ ಕ್ಲಚ್ ನೀವು ಹೆಂಗ್ ಬೇಕಂಗ್ ಹಿಡ್ಯಾಕ್ ಹೋಗ್ಬೇಡ್ರಿ. ನಾ ನಿಮಗ್ ತೋರಿಸ್ತೇನೆ ನೋಡ್ರಿ, ಬಿಗಿನರ್ಸ್ ಇರ್ತಾರ ಕೆಲವೊಬ್ರು, ಇದ ಎಕ್ಸಿಲೇಟರ್ ಹಿಂಗ ಹೆಬ್ಬಟ್ಲಿಂತ್ರ ಹಿಂಗ್ ಕೊಡ್ತಿರ್ತಾರ ಅನ್ನೋ ಹಂಗ ಕ್ಲಚ್ಚು ಹಿಂಗ್ ಬಟ್ಟೆಗೆ ಹಿಡ್ದ ಹಿಂಗ್ ಹಾಕ್ತಿರ್ತಾರ. ಸೊ ಅದು ನಿಮ್ಗ ಲಾಂಗ್ ಹೊಂಟಿದ್ರಿ ಅಂತ ಅಂದ್ರ ಅವಾಗ ನಿಮಗ್ ಬಾಳ ಪೇನ್ ಆಗ್ತೈತಿ, ಕಾಲೆಲ್ಲ ಬಾಳ ನೋವು ಬರ್ತೈತಿ. ಸೊ ಅದಕ್ಕ ಆ ತರ ಎಲ್ಲ ಹಿಡ್ಯಾಕ್ ಹೋಗ್ಬೇಡ್ರಿ. ಕ್ಲಚ್ ಕಂಪ್ಲೀಟ್ ಆಗಿ ನಿಮ್ದೇನ್ ಪಾಮ್ ಇರ್ತೈತಲ್ಲ ಅದನ್ನ ಹಾಕಿ ಕಂಪ್ಲೀಟ್ ಆಗಿ ಒತ್ರಿ. ಒತ್ತಿ ಫಸ್ಟ್ ಗೇರ್ ನೀವು ಹಿಂಗ್ ಹಾಕ್ರಿ. ಫಸ್ಟ್ ಗೇರ್ ಯಾವತ್ತು ಈ ಕಡೆಲಿಂತ್ರ ಹಿಂಗಿರ್ತೈತಿ. ಬಿಗಿನರ್ಸ್ ಆಗಿರೋದ್ರಲಿಂತ್ರ ಡಬಲ್ ಶೋರ್ ಮಾಡ್ಕೋರಿ. ನೀವು ಫಸ್ಟ್ ಗೇರ್ ಹಾಕೋ ಬದ್ಲಿ ನೀವು ಥರ್ಡ್ ಗೇರ್ ಹಾಕಿದ್ರಿ ಅಂತಂದ್ರೆ ಗಾಡಿ ಬಂದ್ ಆಗ್ಬಿಡ್ತೈತಿ, ಗಾಡಿ ಹೋಗುದಿಲ್ಲ. ಸೊ ಅದಕ್ಕ ಪವರ್ ಗಾಡಿಗೆ ಫಸ್ಟಿಗೆ ಮುಂದ್ ಹೋಗಾಕ ಪವರ್ ಜಾಸ್ತಿ ಬೇಕಾಗಿರ್ತೈತಿ. ಸೊ ಹಿಂಗಾಗಿ ನೀವು ಕನ್ಫರ್ಮ್ ಮಾಡ್ಕೋರಿ ನೀವು ಹಾಕಿರುವಂತ ಗೇರ್ ಫಸ್ಟ್ ಆಯ್ತೋ ಇಲ್ಲೋ ಅಂತ ಹೇಳಿ. ಆಮೇಲೆ ಹ್ಯಾಂಡ್ ಬ್ರೇಕ್ ರಿಲೀಸ್ ಮಾಡಿರ್ಬೇಕ. ಸೊ ಅದಾದ್ಮೇಲೆ ನೀವು ಒನ್ ಸೈಡ್ ಆಫ್ ರೋಡ್ ಇರ್ತೀರಿ. ಯಾವತ್ತು ಗಾಡಿ ನಿಂತಿರೋದು ಒನ್ ಸೈಡ್ ಆಫ್ ರೋಡ್ ನಿಂತಿರ್ತೈತಿ. ಸೊ ಇವಾಗ ನೀವು ಇದ ಡೈರೆಕ್ಷನ್ದಾಗ ಹೋಗಕ್ಕಾಗಲ್ಲ. ಅವಾಗ ನೀವು ನೀವು ಇದ ಡೈರೆಕ್ಷನ್ದಾಗ ಹೋದ್ರಿ ಅಂತಂದ್ರೆ ಇವಾಗ ನೋಡ್ಬೋದು, ಮುಂದೊಂದು ಗಾಡಿ ಐತಿ, ಒಂದ್ ಕಂಬ ಐತಿ ರೈಟ್ ಸೈಡಿಗೆ. ನಾನು ರೋಡ್ ರೈಟ್ ಸೈಡಿಗೆ ನಿಲ್ಸೇನ್ ಗಾಡಿ. ಸೊ ಹಿಂಗಾಗಿ ನಾನು ಲೆಫ್ಟಿಗೆ ತಗೋತೇನಿ ಗಾಡಿ. ಸೊ ಇಷ್ಟ ಇವಾಗ ಒಂದ್ ಫುಲ್ ಸರ್ಕಲ್ ನಾನು ರೊಟೇಟ್ ಮಾಡಿದೆ. ರೊಟೇಟ್ ಮಾಡಿ ಗಾಡಿ ಸ್ಲೋಲಿ ನೋಡ್ರಿ, ನಾ ಹೆಂಗ್ ಕ್ಲಚ್ ಬಿಡಾಕತ್ತೇನೆ ಅನ್ನೋದನ್ನ ನೋಡ್ರಿ. ಸ್ಲೋಲಿ ಕ್ಲಚ್ ಬಿಡಾತೀನಿ. ಆಮ್ಯಾಗ ಇನ್ನೊಂದ್ ಅಬ್ಸರ್ವ್ ಮಾಡ್ರಿ, ನಾನು ಬ್ರೇಕ್ ಮೇಲೆ ಕಾಲ್ ಐತಿ, ಆಮೇಲೆ ಕ್ಲಚ್ ಬಿಡಾಕತ್ತೀನಿ, ಆಕ್ಸಿಲೇಟರ್ ಮೇಲೆ ನಂದು ಕಾಲಿಲ್ಲ, ಆದ್ರೂನು ಗಾಡಿ ಮೂವ್ ಆಗ್ತೈತಿ. ಆಮೇಲೆ ನೀವು ಮೂವ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮಿರರ್ ಒಳಗ್ ನೋಡ್ಬೇಕು. ನೋಡ್ರಿ, ಈಗ ಅದು ಆಟೋ ಬರಾಕತ್ತೈತಿ, ನೀವು ಅದ್ರ ಜೊತೆಗೆ ಮೂವ್ ಮಾಡಿದ್ರಿ ಅಂತಂದ್ರ ಕ್ರಾಶ್ ಆಗ್ತೈತಿ. ಸೊ ಅದಕ್ಕ ನೀವು ಕನ್ಫರ್ಮ್ ಮಾಡ್ಕೋಬೇಕ, ಲೆಫ್ಟಿಗೆ ಅಥವಾ ರೈಟಿಗೆ ಯಾರು ಇಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡ ಹಿಂಗ್ ನಿಧಾನಕ್ಕ ಬ್ರೇಕ್ ಫುಲ್ ರಿಲೀಸ್ ಮಾಡ್ರಿ. ಯಾವಾಗ ಹಾಫ್ ಕ್ಲಚ್ ನೀವ್ ಹಿಂಗ್ ಬಿಡ್ತಿರಲ್ಲ, ಗಾಡಿ ಒಂದ್ ವೈಬ್ರೇಷನ್ ಮೂಡಿಗೆ ಬರ್ತೈತಿ. ಅವಾಗ ನೀವು ಬ್ರೇಕ್ ಫುಲ್ ರಿಲೀಸ್ ಮಾಡ್ಬೇಕು, ಬಟ್ ಬ್ರೇಕ್ ಮೇಲೆ ಕಾಲ್ ಇರ್ಲಿ. ಇನ್ ಕೇಸ್ ನೀವು ಇದೇನಾರ ಗಾಡಿ ಅಪ್ ಅಪ್ ಪೊಸಿಷನ್ದಾಗಿತ್ತಂತೆ ಅಂದ್ರೆ ನೀವು ಎಕ್ಸಿಲೇಟರ್ ಮಾಡ್ಬೇಕಾಕೈತಿ. ಇವಾಗ ನಂದು ಫ್ಲಾಟ್ ರೋಡ್ ಆಗಿರೋದ್ರಲಿಂತ್ರ ಬರೇ ನಾನು ಕ್ಲಚ್ ಮ್ಯಾಗಿಂದ ಕಂಪ್ಲೀಟ್ ಆಗಿ ನಾನು ಕಾಲ್ ತೆಗದೆ ಅಂತಂದ್ರೆ ಗಾಡಿ ಮೂವ್ ಆಗಾಕ್ ಸ್ಟಾರ್ಟ್ ಆಗ್ತೈತಿ. ಸೊ ಇಷ್ಟ ಇರ್ತೈತಿ. ನೀವು ಇವಾಗ ನಿಮಗ್ ತೋರಿಸ್ತೀನಿ ನಿಮ್ದು ಯಾಕೆ ಗಾಡಿ ಹಗಲೆಲ್ಲ ಬಂದ್ ಆಗ್ತೈತಿ ಅಂತ ಹೇಳಿ, ಯಾಕೆ ನಮ್ ಕಡೆ ಯಾಕೆ ಗಾಡಿ ನೀಟ್ ಆಗೋತು, ನಿಮ್ದು ಯಾಕೆ ಗಾಡಿ ಬಂದ್ ಆಗ್ತೈತಿ ಅಂತ ಹೇಳಿ. ಇವಾಗ ಗಾಡಿ ಯಾವ್ದೋ car ನೀವು ಓಡಿಸ್ಬೇಕಂತ ಅಂದ್ರೆ ಬರೇ ಫಿಸಿಕಲಿ ನಾನು ಏನಾರು ಮಾಡ್ತೀನಿ ಅಂತ ಅಂದ್ರೆ ಅದಕ್ಕಷ್ಟಕ್ಕ ಸಾಧ್ಯ ಇಲ್ಲ. ಮೆಂಟಲಿ ಮತ್ತು ನಿಮ್ಮ ಕಾನ್ಫಿಡೆನ್ಸು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನೀವು ಕ್ಲಚ್ ಬಿಡೋ ಟೈಮಿಗೆ ಹಿಂಗ್ ಹೆದರೆದ್ರಿ ಹೆದರೆದ್ರಿ ಈ ಬ್ರೇಕ್ ಮ್ಯಾಗ ಹಿಂಗ್ ಕಾಲ ತೆಗ್ದಿರಂಗಿಲ್ಲ. ನೀವು ಹಿಂಗ ಬ್ರೇಕ್ ಮ್ಯಾಗ ಕಾಲ್ ಇಟ್ಟ ಹಿಂಗ್ ಹೆದರೆದ್ರಿ ಹೆದರೆದ್ರಿ ಸ್ಲೋ ಬಿಡ್ತೀರಿ. ಕ್ಲಚ್ ಬಿಡೋದ್ರೊಳಗೆ ನಿಮ್ದೇನು ಪ್ರಾಬ್ಲಮ್ ಇರಂಗಿಲ್ಲ, ಸ್ಲೋ ಬಿಡ್ತೀರಿ. ಆಮೇಲೆ ನೀವು ಸಡನ್ ಆಗಿ ಏನ್ ಮಾಡ್ತೀರಿ, ಬಾಜು ಕುಂತವ್ರು ಡ್ರೈವರ್ ಯಾರೋ ಹೇಳ್ಕೊಟ್ಟ ಬ್ರೇಕ್ ಮ್ಯಾಗ ಹಿಂಗ್ ಕಾಲ್ ತೆಗಿ ಕಾಲ್ ತೆಗಿ ಅಂತ ಅನ್ಕೊಳ್ಳೋಣ, ಬ್ರೇಕ್ ಮತ್ತ ಕ್ಲಚ್ ಮ್ಯಾಗ ಕಾಲ್ ಎರಡು ಹಿಂಗ್ ಮಾಡಿ ಹಿಂಗ್ ಬಿಟ್ಟು ಬಿಡ್ತೀರಿ. ಸೊ ಅವಾಗ ಗಾಡಿ ಬಂದ್ ಆಗ್ತೈತಿ. ಅದಕ್ ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರ ಕ್ಲಚ್ ಮ್ಯಾಗಿಂದ ಯಾವಾಗ್ಲೂ ಕಾಲ್ ತೆಗಿಯುವಾಗ ವೆರ್ ನಿಧಾನಾಗಿ ಹಿಂಗ್ ಕಾಲ್ ತೆಗೀರಿ. ಗಾಡಿ ನಿಮಗ್ ವೈಬ್ರೇಷನ್ ಮೂಡಿಗೆ ಬಂತಂತೇಳಿ ಗೊತ್ತಾದಾದ್ಮೇಲೆ ಬ್ರೇಕ್ ಮ್ಯಾಗಿನ್ ಕಾಲ್ ತೆಗೀರಿ, ಸ್ಲೋಲಿ ಮೂವ್ಮೆಂಟ್ ಆಗಕ್ ಸ್ಟಾರ್ಟ್ ಆಗ್ತೈತಿ. ಸ್ಲೋಲಿ ಮೂವ್ಮೆಂಟ್ ಆಗಕ್ ಸ್ಟಾರ್ಟ್ ಆತಂದ್ರ ಕ್ಲಚ್ ಮ್ಯಾಗಿನ್ ಪೂರ್ತಿ ಕಾಲ್ ತೆಗೀರಿ. ಆಕ್ಸಿಲೇಟರ್ ಬೇಕಂತ ಅಂದ್ರೆ ಎಷ್ಟು ಬೇಕಾಗ್ತೈತಲ್ಲ ಅಷ್ಟೇ ಟಚ್ ಮಾಡ್ರಿ. ಆಕ್ಸಿಲೇಟರ್ ನೀವು ಬಹಳಷ್ಟು ಕೊಟ್ರಿ ಅಂತ ಅಂದ್ರೆ ಗಾಡಿ ನಿಮಗ್ ಕಂಟ್ರೋಲ್ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಕಂಪಲ್ಸರಿ ಆಗಿ ಆಕ್ಸಿಲೇಟರ್ ಮೇಲೆ ಬಹಳ ಕಾನ್ಸಂಟ್ರೇಟ್ ಮಾಡ್ಬೇಕ. ಪ್ಲಸ್ ಸ್ಟೇರಿಂಗ್ ನೋಡ್ರಿ, ನೀವು ಹಿಂಗ ಹಿಡ್ಕೊಂಡು ಹೊಂಟ್ರ ಅಂದ್ರ ಗಾಡಿ ಈ ಗಾಡಿಗೆ ಈ ಗಾಡಿ ಟಚ್ ಆಗ್ತೈತಿ. ಸೊ ಯಾವ್ದಕ್ಕೂ ನಿಮ್ ನಿಮ್ ಡೈರೆಕ್ಷನ್ದಾಗ ನಿಮ್ಗೆ ಯಾವ ಸೈಡ್ ಬೇಕಲ್ಲ ಗಾಡಿ ಆ ಕಡೆ ನೀವು ರೊಟೇಟ್ ಮಾಡ್ಕೊಂತ ಇದನ್ನ ಓಡಿಸ್ಬೇಕಾಗ್ತೈತಿ. ಇದ ಮೇಜರ್ ಪಾರ್ಟ್ ಆಗ್ತೈತಿ ನೀವು ಫಸ್ಟ್ ಡೇ ಆಫ್ ಈ car ಲರ್ನಿಂಗ್ ಒಳಗ. ಇದನ್ನ ನೀವು ಎಲ್ಲಾರು ತಲೆಗಿಟ್ಕೋರಿ. ಆಮೇಲೆ ಯಾವುದೇ ಕಾರಣಕ್ಕೂ ಪ್ಯಾನಿಕ್ ಆಗ್ಬ್ಯಾಡ್ರಿ. ಇವಾಗ ನಾನ್ ನಿಮಗ್ ಕಲ್ಸೋದ್ರ ಸಂಬಂಧ ನಾ ಎಲ್ಲೂ ಹೊರಗ್ ಹೋಗ್ಲಿಲ್ಲ, ಇಲ್ಲೇ ನಮ್ಮ ಏರಿಯಾದೊಳಗ ಗಾಡಿ ಇಟ್ಟು ಕಲ್ಸಾತೀನಿ. ಸೊ ಇಲ್ಲೆಲ್ಲ ಬಾಳ ಟ್ರಾಫಿಕ್ ಆತ. ಯಾರು ಗಾಡಿ ಓಡಿಸ್ಬೇಕಾರ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನೋಡ್, ಬಾಳ ಅಂದ್ರು ಏನಾಗಂಗಿಲ್ಲ. ನೀವು ಒಂದ್ ನಾಲ್ಕ್ ಸತ ಗಾಡಿ ಬಂದ್ ಬೀಳಿಸ್ತೀರಿ, ಅದನ್ ಬಿಟ್ರ ಅದಕ್ಕಿಂತ ಹೆಚ್ಚಿಂದ ಏನಾಗಂಗಿಲ್ಲ. ಯಾವಾಗ ನೀವು ಸ್ಲೋ ಮೂಮೆಂಟ್ ಒಳಗ್ ಇದ್ರ, ನೀವು ಎಕ್ದಮ್ ಫಾಸ್ಟ್ ಮೂಮೆಂಟ್ ಒಳಗ್ ಇದ್ರೆ ಅಂತ ಅಂದ್ರ ಬಹಳ ದೊಡ್ಡ ಘಟನೆಗಳಾಗುವಂತ ಚಾನ್ಸಸ್ ಇರ್ತಾವ. ನೀವು ಕ್ಲಚ್ ಮ್ಯಾಗಿಂದ ಕಾಲ್ ತೆಗಿಯುವಂತದ್ ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂತಂದ್ರ ಕ್ಲಚ್ ಯಾಕ್ ಏನ್ ಇಂಪಾರ್ಟೆಂಟ್ ಇದ್ರದ್ ಕ್ಲಚ್ಚಿನ ಮಹಿಮೆ ಏನಂತ ಅಂದ್ರ, ನೀವು ಕ್ಲಚ್ ಒತ್ತದಾಗ ಗಾಡಿ ಒಳಗ್ ಇರುವಂತಹ ಪವರ್ ಕಟ್ ಆಗ್ತೈತಿ. ಸೊ ಕ್ಲಚ್ ನೀವು ಒತ್ತಿದ್ರಿ ಅಂತಂದ್ರ ಗಾಡಿ ಮೂವ್ಮೆಂಟ್ ಸ್ಟಾಪ್ ಆಗ್ತೈತಿ. ಅದಕ್ಕೆ ಪವರ್ ಸಪ್ಲೈ ಆಗ್ಲಿಲ್ಲ ಅಂತಂದ್ರ ಗಾಡಿ ಮೂವ್ಮೆಂಟ್ ಆಗುದಿಲ್ಲ. ಸೊ ನೀವು ಗೇರ್ ಹಾಕೋಬೇಕಾದ್ರು ಅದೇ ಕಾರಣಕ್ಕ ಕ್ಲಚ್ ಒತ್ತಿ ಗೇರ್ ಹಾಕ್ಬೇಕಾಕೈತಿ. ನೀವು ಕ್ಲಚ್ ಒತ್ತಾಗ ಗಾಡಿ ಪವರ್ ಎಲ್ಲ ಕಟ್ ಆಗಿರ್ತೈತಿ, ನೀವು ಗೇರ್ ಶಿಫ್ಟ್ ಮಾಡ್ಕೋತೀರಿ, ಅವಾಗ ಗೇರ್ ಸ್ಮೂತ್ಲಿ ಶಿಫ್ಟ್ ಆಗ್ತೈತಿ. ನೀವು ಮತ್ತೆ ಕ್ಲಚ್ ಬಿಟ್ಟಾಗ ಮತ್ತ ಅದ ನೀಟ್ ಹಂಗ ಆ ಮುಂದ್ ಹೋಗ್ತಿರ್ತೈತಿ. ಸೊ ಈ ರೀತಿ ನೀವು ಗಾಡಿ ಓಡಿಸ್ಬೇಕಾಗ್ತೈತಿ. ಆಮೇಲೆ ಇವಾಗ ನಾನ್ ನೋಡ್ ನೋಡ್ತಿರ್ಬೋದು ನೀವು, ಕಂಟಿನ್ಯೂ ನಾನು ಕ್ಲಚ್ ಮ್ಯಾಗ ಕಾಲ್ ಐತಿ, ಹಾಫ್ ಕ್ಲಚ್ ದಾಗ ನಾ ಹೊಂಟೀನಿ. ಯಾಕಂತ ಅಂದ್ರೆ ನನಗ ಸ್ಪೀಡ್ ಹೋಗೋ ಅವಶ್ಯಕತೆಗಳಿಲ್ಲ. ಇವಾಗ ಅನ್ಕೋರಿ, ಅಸಂಪ್ಷನ್ ಮಾಡ್ಕೋರಿ, ಇದೆಲ್ಲ ಕಂಪ್ಲೀಟ್ ಆಗಿ ನಾನು ಟ್ರಾಫಿಕ್ ಒಳಗ್ ನಿಂತೀನಿ ಅಂದ್ರ ಹೆಂಗ್ ನಿಂತೇವೆ ಅಂತಂದ್ರೆ ಸಿಗ್ನಲ್ ನಿಂತೇವೆ ಅಂತ ಹೇಳಿ ತಿಳ್ಕೊರಿ.
ಜಸ್ಟ್ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮೂವ್ಮೆಂಟ್ ಆಗ್ಬೇಕಂದ್ರ ನೀವು ಇದೇ ರೀತಿ ಬ್ರೇಕ್ ಮೇಲೆ ಕಾಲಿರ್ಬೇಕ, ಕ್ಲಚ್ ಒಂದ್ ಸ್ವಲ್ಪ ಹಿಂಗ್ ಬಿಡ್ಬೇಕ ಮತ್ತ್ ಹಿಡಿಬೇಕ, ಕ್ಲಚ್ ಹಿಂಗ್ ಬಿಡ್ಬೇಕ ಮತ್ತ್ ಹಿಡಿಬೇಕ. ಈ ರೀತಿ ನೀವು ಮಾಡ್ಕೊಂತ ಹೋದ್ರಿ ಅಂತ ಅಂದ್ರ ನಿಮ್ದು ಆಟೋಮೆಟಿಕ್ ಆಗಿ ನೀವು ಸಿಗ್ನಲ್ ಒಳಗುನು ಆರಾಮ್ಸಾಗಿ ಗಾಡಿ ಬಂದ್ ಮಾಡ್ಲಾರ್ದ ನೀವು ಆರಾಮ್ಸಾಗಿ ಮೂವ್ ಮಾಡ್ಬೋದು. ಈ ರೀತಿ ಆಗಿರ್ತೈತಿ ನಮ್ದು ಇವತ್ತು ಫಸ್ಟ್ ಡೇ ಒಳಗ್. ಅಂದ್ರ ಫಸ್ಟ್ ಗಾಡಿ ಮೂವ್ ಮಾಡೋ ಡೇ ಇದು. ಫಸ್ಟ್ ಡೇ ಅಲ್ಲ, ಕ್ಲಾಸಿನ ಕ್ಲಾಸ್ ಇರೋದು ಥರ್ಡ್ ಡೇ, ಬಟ್ ಗಾಡಿ ಮೂವ್ ಮಾಡೋದು ಫಸ್ಟ್ ಡೇ ಆಗಿರ್ತೈತಿ. ವೆರಿ ಬೇಸಿಕ್ ನೀವೆಲ್ಲಾರು ತಿಳ್ಕೊಂಡಿರ್ಬೇಕ. ನಾ ನಿಮಗೆಲ್ಲ ರಿಮೈಂಡ್ ಮಾಡೀನಿ. ಆಕ್ಸಿಲೇಟರ್, ಬ್ರೇಕ್, ಕ್ಲಚ್, ಆಮೇಲೆ ಗೇರ್, ಮ್ಯಾನುವಲ್ ಟ್ರಾನ್ಸ್ಮಿಷನ್ ಆಗಿರೋದ್ರಲ್ಲಿಂತ್ರ ಫೈವ್ ಫ್ರಂಟ್ ಗೇರ್ ಐತಿ, ಒನ್ ರೇರ್ ಗೇರ್ ಐತಿ, ಹ್ಯಾಂಡ್ ಬ್ರೇಕ್, ಆಮೇಲೆ ಇಗ್ನಿಷನ್ ಕೀ ಹೆಂಗ್ ಹಾಕೋದು, ಇದೆಲ್ಲ ನೀವು ತಲೆಯಾಗ ಇಟ್ಕೊಂಡಿರ್ಬೇಕ. ಆಮೇಲೆ ದಯವಿಟ್ಟು ದಯವಿಟ್ಟು ಎಲ್ಲಾರು ಸೀಟ್ ಬೆಲ್ಟ್ ಹಾಕೋರಿ. ವೆರಿ ಸೇಫ್ಟಿ ಫೀಚರ್ ಅದ. ಅದ್ರಲಿಂತ ನಿಮ್ದ ಜೀವ ಉಳಿಯೋ ನಿಮ್ದ ಜೀವ ಉಳಿಯೋ ನೈಂಟಿ ಪರ್ಸೆಂಟ್ ಇರ್ತೈತಿ. ಅದ್ರ ಸಂಬಂಧ ಸೀಟ್ ಬೆಲ್ಟ್ ಕಂಪ್ಲೀಟ್ ಆಗಿ ನೀವು ಹಾಕೋರಿ, ಕನ್ಫರ್ಮ್ ಮಾಡ್ಕೋರಿ. ಆಮೇಲೆ ಸ್ಟೇರಿಂಗ್ ಒಂದ ಕೈಲೆ ಹಿಡಿಬ್ಯಾಡ್ರಿ, ಎರಡು ಕೈಲಿಂತ್ರ ಸ್ಟೇರಿಂಗ್ ಹಿಡೀರಿ, ವೆರಿ ಗ್ರಿಪ್ ಸಿಗ್ತೈತಿ ನಿಮಗ. ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಿರ್ಲಿ, ಈ ಸ್ಟೇರಿಂಗ್ ನಿಮಗ್ ಎಷ್ಟಕ್ ಬೇಕಲ್ಲ ಅಷ್ಟಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ರಿ. ಇಲ್ಲೇ ಒಂದು ಲಿವರ್ ಇರ್ತೈತಿ, ಇದನ್ನ ನೀವು ಕೆಳಗಿಳಿಸಿ ಈ ತರ ನಿಮ್ ನಿಮ್ಗ ಯಾವ ನಿಮ್ ಕಂಫರ್ಟೇಬಲ್ ತಕ್ಕಂಗ ನೀವು ಇಟ್ಕೋರಿ. ನನ್ಗ ಕೆಳಗಿದ್ರೆ ನನಗ ಶೋಲ್ಡರ್ ಎಲ್ಲ ಪೇನ್ ಬರಲ್ಲ, ಸೊ ಹಿಂಗಾಗಿ ನಾನು ಅಷ್ಟ್ ಇಟ್ಕೊಂಡಿರ್ತೇನೆ. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡಿ ನೀವು ಗಾಡಿ ಮೂವ್ ಮಾಡೋಕ್ಕಿಂತ ಮುಂಚೆ ಗಾಡಿ ಯಾರೋ ಹೊಡೆದಿರ್ತಾರ, ಅದಕ್ಕ ಅವ್ರ ಹೈಟಿಗೆ ಇದನ್ನ ಸೀಟ್ ಅಡ್ಜಸ್ಟ್ಮೆಂಟ್ ಇರ್ತೈತಿ. ನೀವು ಫಸ್ಟಿಗೆ ಬಂದ ಕೂಡಲೇನ ಇಲ್ಲೇ ಲಿವರ್ ಇರ್ತೈತಿ, ಇದು ಇದನ್ನ ಲಿವರ್ ಲಿಂತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ. ನಿಮ್ಗ ಎಷ್ಟ್ ಬೇಕಾಕೈತಲ್ಲ ಸೀಟ್ ಅಡ್ಜಸ್ಟ್ಮೆಂಟ್ ಆ ರೀತಿ ಇದು ಕ್ಲಚ್ ಪೂರ್ತಿ ಒತ್ ಒತ್ತಾಕ್ ನಿಮಗ ಆಗ್ಬೇಕ, ಆ ರೀತಿ ಸೀಟ್ ಹಿಂಗಿರ್ತೈತಂತ ತಗೋರಿ. ಇಷ್ಟು ನೀವು ಲಾಂಗ್ ಆತಂತೆ ಅಂದ್ರೆ ಗಾಡಿ ನಿಮ್ಗ ಕಂಟ್ರೋಲ್ ಮಾಡೋದು
ಮಾಡೋದು ಬಹಳ ಡಿಫಿಕಲ್ಟ್ ಆಗ್ತೈತಿ. ಸೊ ನೀವು ನೀವು ಕಂಫರ್ಟೇಬಲ್ ಆಗ್ಬೇಕು, ಕ್ಲಚ್ ಕಂಪ್ಲೀಟ್ ಆಗಿ ಒತ್ತಿರ್ಬೇಕು, ಸ್ಟೇರಿಂಗ್ ನೀವು ಟರ್ನ್ ಮಾಡಾಕ ಕಂಪ್ಲೀಟ್ ಆಗಿ ನಿಮ್ಗೆ ಆಗ್ತಿರ್ಬೇಕು. ಆ ರೀತಿ ನಿಮ್ಮ ಹೈಟಿಗೆ ತಕ್ಕಂಗ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ. ಅವಾಗ ನಿಮಗ ಒಂದ್ ಕಾನ್ಫಿಡೆನ್ಸ್ ಬರ್ತೈತಿ ಮತ್ತ ನಿಮಗೂ ಒಂದ್ ಕಂಫರ್ಟೇಬಲ್ ಇರ್ತೈತಿ. ಓ ಇಷ್ಟಂತೂ ಇದು ಬೇಸಿಕ್ ಫಸ್ಟ್ ಗೇರ್ ಬಿಡಾಕ. ಹೋಗ್ತಾ ಹೋಗ್ತಾ ನಿಮಗ್ ನಾನು ಸೆಕೆಂಡ್ ಗೇರ್ಗೆ ಹೆಂಗ್ ಹೋಗ್ಬೇಕ, ಟರ್ನ್ ಹೆಂಗ್ ತಗೋಬೇಕ, ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಕ್ಲಾಸ್ ಒಳಗ್ ತಿಳಿಸ್ತೇನೆ. ಇವಾಗ ನಾ ನಿಮಗೆಲ್ಲ ಹೇಳ್ಕೊಟ್ಟಿದ್ದ ಪಾಯಿಂಟ್ಸ್ ಎಲ್ಲ ನಿಮಗೆ ಭಾಳ ಯೂಸ್ಫುಲ್ ಅಂತೇಳಿ, ಯೂಸ್ ಆಗ್ತೈತಿ ಅಂತೇಳಿ ಅನ್ಕೊಂಡೇನಿ ನಾನು.
ದಯವಿಟ್ಟು ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲನ್ನು. ನಾನು ನನ್ನ ಕಡೆ ಇದ್ದಿದ್ದ ನಾಲೆಜನ್ನು ಸ್ವಲ್ಪ ಶೇರ್ ಮಾಡಾಕತ್ತೀನಿ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿದ್ರೆ ಅಂತಂದ್ರೆ ನನಗೂ ಹುರುಪ್ ಬರ್ತೈತಿ ನಿಮಗೆಲ್ಲ ಇನ್ನೂ ಟ್ರಿಕ್ಸ್ ಎಲ್ಲ ಹೇಳ್ಕೊಡಾಕ. ಅವು ಎಲ್ಲಾನು ಒಮ್ಮುಕ್ಲೆ ನನಗೂ ತಲ್ಯಾಗ ಬರಲ್ಲ, ಗೊತ್ತಿರ್ತಾವ, ಬಟ್ ಸ್ಲೋಲಿ ಹೋಗ್ತಾ ಹೋಗ್ತಾ ಅವನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನನಗೂ ನೀವು ಸಪೋರ್ಟ್ ಮಾಡ್ರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ ನನಗೆ ಅದು ಭಾಳ ಖುಷಿ ಆಗ್ತೈತಿ. ಆಮೇಲೆ ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ನಾನು ನಿಮಗೆ ಹೇಳ್ಕೊತ ಹೋಗ್ತೀನಿ. ಆಮ್ಯಾಗ ಗಾಡಿ ಗಾಡಿದ ಏನೇನು ಫೀಚರ್ಸ್ ಅದಾವಲ್ಲ ಅದನ್ನು ನಾನು ನಿಮಗೆ ಮುಂದಿನ ಭಾಗದಾಗ ಎಲ್ಲ ತಿಳಿಸ್ಕೊಂತ ಹೋಗ್ತೀನಿ. ಗಾಡಿ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಗಾಡಿ ಬಗ್ಗೆ ತಿಳ್ಕೊಳ್ಳೋದು ಅದು ಅಷ್ಟೇ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ಅದಕ್ಕೆ ಪ್ಲೀಸ್ ಟು ಪ್ಲೀಸ್ ನನ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮಗೇನಾದ್ರೂ ಡೌಟ್ಸ್ ಇತ್ತಂತೆ ಅಂದ್ರೆ ದಯಮಾಡಿ ನನಗೆಲ್ಲರೂ ಕಮೆಂಟ್ ಮಾಡಿ ತಿಳಿಸ್ರಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಕಂಪ್ಲೀಟ್ ಆಗಿ ನಿಮಗೆ ಗೈಡ್ ಮಾಡ್ತೀನಿ. ಅದಾದಮೇಲೆ ನಾನು ಇನ್ನೂ ಏನು ಪ್ಲ್ಯಾನ್ ಮಾಡಾಕತ್ತೀನಂತೆ ಅಂದ್ರೆ, ಇವಾಗ ನನ್ನ ನನ್ನ ತಲೆಯೊಳಗೆ ಎಲ್ಲ ಇರ್ತಾವ, ಬಟ್ ನನಗೆ ಕರೆಕ್ಟ್ ಟೈಮ್ ಟು ಟೈಮ್ ನನಗೆ ನೆನಪಾಗ್ತಿರಂಗಿಲ್ಲ. ಯಾರು ಒಬ್ಬರು ಕಲೀಲಾರ್ದಂಥ ಒಂದು ಮನುಷ್ಯಾಗ ತೊಗೊಂಡೆ ಅವ್ರದ್ದು ಏನೇನು ಡೌಟ್ಸ್ ಐತಲ್ಲ ಅವ್ರ ಥ್ರೂ ಅವ್ರು ಕೇಳಿ ಅವ್ರ ಥ್ರೂ ನಾನು ನಿಮಗೆ ಎಲ್ಲ ಗೈಡ್ ಮಾಡ್ತೀನಿ ಅಂತೇಳಿ ಅನ್ಕೊಳಕತ್ತೀನಿ. ಇನ್ನು ಯಾರಿಗೆ ತೊಗೋಬೇಕು, ಯಾರು ನೀವು ಯಾರು ಇಂಟ್ರೆಸ್ಟೆಡ್ ಇದ್ದೀರದೆಲ್ಲ ಕಮೆಂಟ್ ಮಾಡಿರಿ. ಯಾರು ಗಾಡಿ ಕಲ್ತಿಲ್ಲಲ್ಲ ಅವ್ರ ಥ್ರೂ ನನಗೂ ಹೇಳ್ಕೊಡಾಕ ಈಸಿ ಆಗ್ತೈತಿ, ಅವರು ಒಂದು ಗಾಡಿ ಕಲ್ತಂಗೆ ಆಗ್ತೈತಿ. ಸೊ ಕಮೆಂಟ್ ಮಾಡಿರಿ, ನಾನು ಅದ್ರ ಬಗ್ಗೆ ಥಿಂಕ್ ಮಾಡಿ ಆ ರೀತಿ ನನ್ನ ಕ್ಲಾಸ್ ಮುಂದುವರ್ಸೋದು ಬೇಡ ಅಂತ ನಾನು ವಿಚಾರ ಮಾಡ್ತೀನಿ. ಸೊ ನೀವು ಕಮೆಂಟ್ ಮಾಡಿರಿ, ನಾನು ಅಲ್ಲಿ ಮಟ್ಟ ಅಂತಂದ್ರೆ ವಿಚಾರ ಮಾಡಿರ್ತೀನಿ. Take care, bye.